ಎಲ್ಲರಿಗೂ ನಮಸ್ಕಾರಗಳು. ಶಾಲಾ ಪ್ರವಾಸ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಶಾಲಾ ಪ್ರವಾಸ ಅಂದರೆ ಶೈಕ್ಷಣಿಕವಾದಂಥ ಒಂದು ಪ್ರವಾಸ. ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಒಂದು ಪ್ರವಾಸವನ್ನು ಏರ್ಪಡಿಸಿರುತ್ತಾರೆ ಮಕ್ಕಳಿಗಾಗಿ ಹಾಗೂ ಶಿಕ್ಷಕರು. ಮಕ್ಕಳು ಮತ್ತು ಶಿಕ್ಷಕರು ಇವರಿಬ್ಬರು ಸೇರಿ ಪ್ರವಾಸ ಮಾಡುವುದನ್ನೇ ನಾವು ಶಾಲಾ ಪ್ರವಾಸ ಅಂತ ಕರೆಯುತ್ತೇವೆ. ಇದರ ಬಗ್ಗೆ ಒಂದು ಚಿಕ್ಕದಾದ ಪ್ರಬಂಧ ಇದಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you. ಪೀಠಿಕೆ. ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ಇಟ್ಟುಕೊಂಡು ಹೋಗುವುದನ್ನು ಪ್ರವಾಸ ಎನ್ನುವರು. ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ಇಟ್ಟುಕೊಂಡು ಹೋಗುವುದನ್ನು ಪ್ರವಾಸ ಎನ್ನುವರು. ಶಾಲಾ ಮಕ್ಕಳ ಜೊತೆ ಪ್ರವಾಸಕ್ಕೆ ಹೋಗುವುದು ಶಾಲಾ ಪ್ರವಾಸ ಎನ್ನುವರು. ಶಾಲಾ ಪ್ರವಾಸ ಎನ್ನುವುದು ಕಲಿಕೆಯ ಒಂದು ಭಾಗವಾಗಿದೆ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಶಾಲೆಗಳಲ್ಲಿ ಶಾಲಾ ಪ್ರವಾಸ ಏರ್ಪಡಿಸುತ್ತಾರೆ. ವಿವರಣೆ. ಶಾಲಾ ಪ್ರವಾಸ ಮಕ್ಕಳಿಗೆ ಹೊಸದೊಂದು ಕಲಿಯುವುದು ಮತ್ತು ವೀಕ್ಷಣೆ ಮಾಡುವುದು ಒಂದು ಸುಂದರ ಅನುಭವವಾಗಿದೆ. ಪ್ರವಾಸ ಎಂದರೆ ಮಕ್ಕಳಿಗೆ ಸಡಗರ, ಉತ್ಸಾಹ, ಸಂಭ್ರಮ ಮನೆ ಮಾಡುತ್ತದೆ ಹಾಗೂ ಬೇರೆ ಬೇರೆ ಸ್ಥಳಕ್ಕೆ ಹೋಗಿ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಪ್ರತಿಯೊಂದು ವಸ್ತುಗಳನ್ನು ನೋಡುವುದು ಒಂದು ಆನಂದ ತರುವಂಥ ವಿಷಯವಾಗಿದೆ. ಶೈಕ್ಷಣಿಕ ಪ್ರವಾಸವನ್ನು ಎಲ್ಲ ಶಾಲೆ ಮತ್ತು ಕಾಲೇಜುಗಳಲ್ಲಿ ಏರ್ಪಡಿಸುತ್ತಾರೆ. ನಾವು ನಮ್ಮ ಶಾಲೆಯಿಂದ ಹಂಪೆಯನ್ನು ನೋಡಲು ಹೋಗಿದ್ದೆವು. ಆಗಿನ ಕಾಲದ ವಿಜಯನಗರ ಸಾಮ್ರಾಜ್ಯದ ಶಿಲ್ಪಿಗಳು ಹಂಪೆಯಲ್ಲಿ ಇವೆ ಹಾಗೂ ಆ ಮಹಾ ಸಾಮ್ರಾಜ್ಯದ ವಿ ಅವಶೇಷಗಳು ನೋಡಲು ತುಂಬ ಸುಂದರವಾಗಿವೆ. ನಾನು, ನನ್ನ ಸ್ನೇಹಿತರು, ಶಿಕ್ಷಕರು ತುಂಬ ವಿಷಯಗಳನ್ನು ಈ ಪ್ರವಾಸದಿಂದ ಕಲಿತುಕೊಂಡಿದ್ದೇವೆ. ಆಗಿನ ಕಾಲದ ವಿಜಯನಗರ ಸಾಮ್ರಾಜ್ಯದ ಶಿಲ್ಪಕಲೆಗಳು ಹಂಪೆಯಲ್ಲಿ ಇವೆ ಹಾಗೂ ಆ ಮಹಾ ಸಾಮ್ರಾಜ್ಯದ ಅವಶೇಷಗಳು ನೋಡಲು ತುಂಬ ಸುಂದರವಾಗಿವೆ. ನಾನು, ನನ್ನ ಸ್ನೇಹಿತರು, ಶಿಕ್ಷಕರು ತುಂಬ ವಿಷಯಗಳನ್ನು ಈ ಪ್ರವಾಸದಿಂದ ಕಲಿತುಕೊಂಡಿದ್ದೇವೆ. ಉಪಸಂಹಾರ. ಶಾಲಾ ಪ್ರವಾಸ ಎಲ್ಲ ಮಕ್ಕಳಿಗೂ ಶಿಕ್ಷಕರಿಗೂ ಖುಷಿ, ಸಂತಸ ತರುವಂಥ ಒಂದು ವಿಷಯವಾಗಿದೆ. ಶಾಲಾ ಪ್ರವಾಸದಿಂದ ಮಕ್ಕಳಲ್ಲಿ, ಶಿಕ್ಷಕರಲ್ಲಿ ಉತ್ಸಾಹ ತುಂಬುತ್ತದೆ. ಶಾಲಾ ಪ್ರವಾಸದಿಂದ ಹೊಸ ಹೊಸ ಸ್ಥಳಗಳ ವೀಕ್ಷಣೆ ಹಾಗೂ ವೇಷ, ಭಾಷೆ, ಸಂಸ್ಕೃತಿ ಎಲ್ಲವೂ ಬೇರೆ ಬೇರೆಯಾಗಿರುತ್ತದೆ. ಇದರಿಂದ ನಮಗೆ ತುಂಬ ಸಂತೋಷವಾಗುತ್ತದೆ ಹಾಗೂ ನಮ್ಮ ವಿದ್ಯಾಭ್ಯಾಸಕ್ಕೂ ತುಂಬ ಸಹಾಯವಾಗುತ್ತದೆ. ಆದ್ದರಿಂದ ಶಾಲಾ ಪ್ರವಾಸ ಇದು ಸುಂದರವಾದ ಅನುಭವ ಕೊಡುತ್ತದೆ. ಸ ಶಾಲಾ ಪ್ರವಾಸ ಎಲ್ಲ ಮಕ್ಕಳಿಗೂ ಶಿಕ್ಷಕರಿಗೂ ಖುಷಿ, ಸಂತಸ ತರುವಂಥ ಒಂದು ವಿಷಯವಾಗಿದೆ. ಶಾಲಾ ಪ್ರವಾಸದಿಂದ ಮಕ್ಕಳಲ್ಲಿ, ಶಿಕ್ಷಕರಲ್ಲಿ ಉತ್ಸಾಹ ತುಂಬುತ್ತದೆ. ಶಾಲಾ ಪ್ರವಾಸದಿಂದ ಹೊಸ ಹೊಸ ಸ್ಥಳಗಳ ವೀಕ್ಷಣೆ ಹಾಗೂ ವೇಷ, ಭಾಷೆ, ಸಂಸ್ಕೃತಿ ಎಲ್ಲವೂ ಬೇರೆ ಬೇರೆಯಾಗಿರುತ್ತದೆ. ಇದರಿಂದ ನಮಗೆ ತುಂಬ ಸಂತೋಷವಾಗುತ್ತದೆ.
ಹಾಗೂ ನಮ್ಮ ವಿದ್ಯಾಭ್ಯಾಸಕ್ಕೆ ತುಂಬ ಸಹಾಯವಾಗುತ್ತದೆ. ಆದ್ದರಿಂದ ಶಾಲಾ ಪ್ರವಾಸ ಇದು ಸುಂದರವಾದ ಅನುಭವ ಕೊಡುತ್ತದೆ. ನಿಮಗೂ ಕೂಡ ಈ ಪ್ರವಾಸದ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.